ಇವತ್ತು ಕೋಳಿ ಕಟ್ ಮಾಡಿಸಿ ಬರ್ತಾನೆ, ಹುಡುಗರಿಗೆ ಕಬಾಬು ಅದು ಮಾಡಿಕೊಡು. ಹ್ಞೂ, ಒಂದೆರಡು ತಿಂತಾವೆ. ಹುಡುಗರಿಗೆ ಕಬಾಬ್ ಅಂದ್ರೆ ಇಷ್ಟ. ಹ್ಞೂ, ಯಾಕೆ ತಿಂತಾವ ಹಂಗೆ ನಮ್ಮ ಅಮ್ಮಣಿ? ಅದಕ್ಕೆ ಹೇಳಿದ್ದೀನಿ, ಇವತ್ತು ಕಟ್ ಮಾಡಿಸ್ಕೆ ಬತ್ತಾನೆ. ಅಯ್ಯೋ, ಕಬಾಬ್ ಅಂದ್ರೆ ಸಾಕು, ಸಾಕತ್ತು ಇಷ್ಟ. ಹ್ಞೂ, ಇಬ್ಬರಣ ಹಂಗೆ ತಿಂತಾರೆ ಕಣಮ್ಮ. ಅಯ್ಯೋ, ಅನ್ನ ಉಣ್ಸಿರ್ ಉಂಬದೇ ಇಲ್ಲ, ಕಬಾಬ್ ಅಂದ್ರೆ ಸಖತ್ ಇಷ್ಟ. ಅಮ್ಮ ಚಿಚ್ಚಿ, ಅಮ್ಮ ಚಿಚ್ಚಿ, ಅಮ್ಮ ಚಿಚ್ಚಿ ಅಂತವೆ. ಹ್ಞೂ, ಅಯ್ಯೋ, ಕಬಾಬ್ ಕರಿಯೋದೇ ತಡ, <laughs> ಇನ್ನೂ ಸುಡ್ ಸುಡವೇನೇ ತಿಂತೀನಿ ತಿನ್ಬೇಕಂತ ಥರ ಆಡ್ತವೆ. ಹ್ಞೂ, ಅವರಪ್ಪ ಅದನ್ನು ಕಂಡು ವಾರಕ್ಕೆ ಎರಡು ಸತಿ, ಒಂದು ಸತಿನ ಎರಡು ಸತಿನ ಹಿಂಗೆ ಒಂದು ಅರ್ಧ ಅರ್ಧ ಕೆ ಜಿ ತಗೊಂಬರುತ್ತೆ. ಒಂದು ಅರ್ಧ ಅರ್ಧ ಕೆ ಜಿ ಹಿಂಗೆ ಏನಾನ ಬೇಳೆ ಸಾರ, ಏನಾದ್ರು ಬಸ್ಸಾರು ಏನಾನ ಮಾಡಿರ್ತೀವಲ್ಲ, ಆವಾಗ ತಿಂತೀವಿ. ಹ್ಞೂ, ಮಾಡ್ಕೊಂಡು ಆಗ ಹೆಂಗಾನ ಅದಕ್ಕೂ ಆಗುತ್ತೆ ಅಂತೇಳಿ ಅವಾಗ ಹೆಂಗಾಗ್ತೋ ಅದಕ್ಕೂ ನೆನ್ಸ್ಕೊಂಡು ಉಣ್ತೀವಿ. ತಿಂತೀರೇನಮ್ಮ ನೀವು ಕಬಾಬ? ಚಿಚಿ ತಿಂತೀರಾ? ಹೆಂಗ್ ತಿಂಬೋದು? ತಿಂದು ಬಿಡ್ತೀನಿ ಅಜ್ಜಿ, ನನ್ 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 ಅಂತ ಗೋಕೊಂಡು ತಿಂತೀಯಾ? ಓ, ಟೈಮ್ ಆಯಿತು. ಸ್ವಲ್ಪ ಇವಾಗ ತರಕಾರಿ ಹೆಚ್ಚಿಬಿಟ್ಟು ಉಪ್ಪಿಟ್ಟು ಮಾಡೋಣ ಋತು ಅಕ್ಕ. ತರಕಾರಿ ಇತ್ತಲ್ಲ, ಪಲಾವೇ ಮಾಡಿದೆ ನಾನೇ, ಹೆಚ್ಚಿ ಎಲ್ಲ ಮಾಡಿದೆ ಬಾ. ಹ್ಞೂ, ಪಾಪ ನೀನು ಬಟ್ಟೆ ತೊಳಿತಿದ್ದೆ. ಅಯ್ಯೋ, ಅವಳಂತೂ ಏನೇನು ಮಾಡಲ್ಲ ಕಣಮ್ಮ. ಹಂಗೆ ಓಡಾಡಿದ್ರೆ ಪಾಪ ಇವರು ಎಷ್ಟಂತ ಮಾಡ್ತಾರೆ. ಫಸ್ಟು ಬೇರೆ ಇಕ್ಕತ್ ಕಲೀರಿ ಅವ್ರನ್ನ. ಹ್ಞೂ, ನೀವೇನು ಮಾಡ್ತೀರಾ ಗೊತ್ತಿಲ್ಲ, ಫಸ್ಟ್ ಅವಳನ್ನ ಬೇರೆ ಕಳಿಸ್ರಿ. ಮನೆಯಾಗಿದ್ಮೇಲೆ ಎಲ್ಲ ಮಾಡಬೇಕು. ತರಕಾರಿ ಗಿರ್ಕಾರಿ ಏನಾದರೂ ಹಚ್ಕೊಡೋದು ಬಿಟ್ಟು ಬರೀ ಅಲ್ಲೂ ಇಲ್ಲೂ ಸುತ್ತರಿದ್ರೆ ಹೆಂಗಾಗುತ್ತಮ್ಮ ಮನೆಯಾಗೆ? ಹಾಂ, ಸ್ವಲ್ಪನೂ ಏನು ಯೋಚನೆ ಮಾಡೋದಿಲ್ಲ, ಏನಿಲ್ಲ. ಸುಮ್ಮನೆ ಬೇಕಾ ಬಿಟ್ಟು ಹೆಂಗೆ ಬೇಕಂಗೆ ಮಾಡಿದ್ರೆ ಅಪ್ಪಗೆ ಹೇಳು. ಅಪ್ಪಗೆ ಹೇಳ್ಬಿಟ್ಟು ಅದೇನು ಮಾತಾಡಿ ಅಂಗಡಿತಾಗೆ ಅವರಿಬ್ರಿಗೂ ಬೇರೆ ಇಕ್ಕತ್ ಕಲೀರಿ. ಹ್ಞೂ, ಬೇರೆ ಇದ್ರೇನೆ ಹ್ಞೂ ಸ್ವಲ್ಪ ಅವ್ರಿಗೆ ಜವಾಬ್ದಾರಿ ಎಂಬುದು ಬರೋದು. ಇವನಿಗೆ ಲವ ಹೇಳಿದ್ರೆ ಬರೀ ಅವನು ಹೆಂಡ್ತಿ ಮಾತೆ ಕೇಳ್ತಾನೆ, ಬಿಡಕ್ಕ ಏನು ಮಾಡೋಕ್ಕಾಗುತ್ತೆ ಅಂತಾನೆ. ಹ್ಞೂ, ಅವಳು ಒಳ್ಳೊಳಲ್ಲ ಕಣಮ್ಮ. ಅದಕ್ಕೆ ಪಾಪ ಇವಳು ಒಂದೇ ಮಾಡ್ಬೇಕು ಈ ಹುಡುಗಿ ಎಲ್ಲಾನ. ಏನು ಮಾಡೋಣ, ನಾನು ಹೇಳ್ತೀನಿ ಹೇಳಪ್ಪ, ಗುದ್ದಾಡಿರೆ ಗುದ್ದಾಡಿರು ಅಂತಾರೆ. ಅವ್ರ ಅಮ್ಮ ಇಂದೊಂದಿಟ್ಟು ಹೋಟ್ಲು ಚೆನ್ನಾಗಿ ನಡೀತೈತಲ್ಲ, ಅದಕ್ಕೆ ಅದು ಯಾವಾಗ ಹಾಳಾಗೋಗುತ್ತಮ್ಮಂಗಾಗುತ್ತೆ. ಹ್ಞೂ, ಒಂದಿಟ್ಟು ಚೆನ್ನಾಗಿ ನಡೀತೈತೆ ನೋಡು, ಕೈ ನಡಿಯೋದ್ಕೆ ಹಂಗೆ ಮಾಡ್ತಾಳೆ. ಹ್ಞೂ, ನಾ ಒಂದೇ ಅಮ್ಮನಿಯರ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಬಂದು, ಜನೇನು ಯಾರು ಇರಲಿಲ್ಲ ಇವತ್ತು. ಅದಕ್ಕೆ ಹೋಗಿ ಬರೋ ಊರಕ್ಕೆ ಅಂತ ನಿಮ್ಮ ಅಪ್ಪಾಜಿ ಕಳಿಸು, ಅದಕ್ಕೆ ಬಂದು ನಮ್ಮ. ಹ್ಞೂ, ಏನು ಮಾಡೋಣ, ನಮ್ದೊಟ್ಟು ಬದುಕು ನಾವು ಮಾಡೋಕ್ಕೆ. ಏ ಹೋಗು. ಹ್ಞೂ, ಭಾಳ ಕಷ್ಟ ಕಣಮ್ಮ. ಹಂಗೆ ತಕೋ ಅಲ್ಗೂ ಓಡಾಡ್ಕೊಂಡು ಒಟ್ಟು ಮಾಡಬೇಕು ಓಟುನು. ಹೆಂಗ ನಿಮ್ಮ ಚಿಕ್ಕಪ್ಪಿರತ್ ನಮ್ಗೆ ವಾಸಿ ಅತ್ತ. ಹ್ಞೂ, ಮತ್ತೆ ಅಲ್ಲ, ನಿಮಗೆ ತಿಂಡಿ ಅಡುಗೆ ಎಲ್ಲ ರೆಡಿ ಮಾಡಿ ಕಳಿಸ್ಬೇಕು. ಹೆಂಗೋ ನೀನು ಬರ್ತೀನಿ ಅಂದಿದ್ದಕ್ಕೆ ಇವಳು ಬಟ್ಟೆ ತೊಳೆಯೋಕ್ಕೆ ಕೂತ್ಕೊಂಡಿಲ್ಲ ಅಂದರೆ ಬೇಗ ಎದ್ದೆಲ್ಲ ಮಾಡ್ಕೊ. ಬಟ್ಟೆ ಎಷ್ಟೊಂದಿದ್ವು, ನಮ್ಮ ಬೇರೆ ಎಲ್ಲ ಇದ್ದವು, ಅವರವು ಎಲ್ಲ ಇದ್ದವು. ಹ್ಞೂ, ಅದಕ್ಕೆ ಅವಳ ಒಗಿ ಬೇಡ, ಹಂಗೆ ಇಕ್ಕೊಂಡೆ ಒಕ್ಕಂಬ್ಲೇಳು. ಯಾರು ಇದು ಮಾಡ್ತಾರೆ? ಅದಕ್ಕೆ ಹಂಗೆ ಇಕ್ಕಿದ್ದೀನಿ. ಎರಡು ಸತಿ ನಾವು ಅವಳ ಹಂಗೆ ಇಕ್ಕಿದ್ದೀನಿ, ಒಕ್ಕಂಡಿಲ್ಲ. ಅದಕ್ಕೆ ಒಕ್ಕಂಬ್ಲೇಳು ಅಂತ ಸುಮ್ಮನಾಗಿದ್ದೀನಿ ಕಾಣತ್ತೆ, ನಾನೇನು ಹೋಗ್ದಿಲ್ಲ. ಹ್ಞೂ, ಅಲ್ಲ ಬಂದು ಜಾಲ್ಸಾದರೂ ಕೊಟ್ಟರೆ ನಾನು ತೊಳೆದಾದ್ರೂ ಕೊಡ್ತೀನಿ. ಅನ್ಸರ್ಸ್ಕೊಂಡು ಮಾಡಿದ್ರೆ ಎಲ್ಲ ಐತೆ. ಹ್ಞೂ, ನಾನು ಹೆಂಗೋ ಬಿಡತ್ಲಾಗೆ ಋತುವಾಕ ಐತೆ, ತರಕಾರಿ ಹೆಚ್ಚಿಕೊಡುತ್ತೆ ಅಂತ ನಾನು ಅನ್ಕೊಂಡೆ. ಉಪ್ಪಿಟ್ಟು ಕತ್ಗೆ ಹಚ್ಚಿ ಹಚ್ಚಿಕ್ತೀಯಾ, ಬಂದು ಉಪ್ಪಿಟ್ಟು ಮಾಡೋಣ ಅನ್ಕೊಂಡಂಗಾದ್ರೆ ಪಲಾವ್ ಮಾಡಿದ್ಯಾಲೇನೆ.
ಆಳೆ ವಿಶಾಲ್ ಬಂತು, ನಾನೆಲ್ಲ ಮಾಡಿದೆ, ಹುಡುಗರ್ನ ಇಟ್ಕೊಂಡೇನೆ ಎಲ್ಲ ಮಾಡಿದೆ. ಅಜ್ಜಿ ಬೇರೆ ಇತ್ತ, ಅಜ್ಜಿನೂ ಯಾಕೆ ಮೈ ಕೈ ನೋಯ್ತೆ ಅಂತ ಅಜ್ಜಿನೂ ಉಟ್ಕೊಂಡಿತ್ತ. ಅಜ್ಜಿ ಕೈನ ಆಗಲ್ಲ ಕಣ, ಮೊದಲು ನಂಗೆ ಯಾತ್ ಮಾಡೋಕ್ಕೂ ಯಾತ್ ಮಾಡೋಕ್ಕೂ ಆಗಲ್ಲ ಅಲ್ಲೇನೆ. ಹ್ಞೂ ಕೈ ಕಾಲೆಲ್ಲ ನೋಯ್ತವೆ, ಮತ್ತು ಹಂಗೂ ಕೂಕೊಂಡಿಲ್ದ ಅಲ್ಲೆಲ್ಲ ಒಟ್ಟು ಕಸ ಹೊಡೀತು, ಒಟ್ಟು ಕಸ ಹೊಡೆದು ಹಿಂಗೆ ಕೂಕೊಂಡೇನೆ ಎಲ್ಲ ಕಸ ಹೊಡೆಯೋದು ಅದು ಮಾಡುತ್ತೆ. ಹ್ಞೂ ಪಾಪ ಆಗಲ್ಲ, ಏನು ಬತ್ತ ಬತ್ತ ಏನು ವಯಸ್ಸು ಬರುತ್ತೆ. ಹ್ಞೂ ಪಾಪ ವಯಸ್ಸಾದಂಗೆ ವಯಸ್ಸಾದಂಗೆ ಬೋಲು ಮೈ ಕೈ ನೋವು ಎಲ್ಲನ ಬೋಲು ಇದು. ಹ್ಞೂ ಮಾಡೋಕ್ಕಾಗಲ್ಲ ಹೇಳು. ಹಂಗೆ ನೋಡಿ ಹಿಂಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಎಷ್ಟೋ ನನಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಹ್ಞೂ ಅವಳು ಅದು ಮಾಡಲ್ಲ, ಏನು ಮಾಡಲ್ಲ. ಹ್ಞೂ ಬಿಡು ಹೋಗಲಿ, ಮಾಡಿಕೊಟ್ರಲ್ವೇ ಇವರು ಚೆನ್ನಾಗಿರೋದು ಅಂಬೋದೊಂದು ಸ್ವಲ್ಪನೂ ಇಲ್ಲ. ಹ್ಞೂ ನನಗೇನೋ ಅದಕ್ಕೇನೆ ಇಷ್ಟನೇ ಆಗಲ್ಲ, ಅವಳನ್ನಂತೂ ಮಾತಾಡ್ಸೋದಿಲ್ಲ ಕಣತ್ತೆ. ನೀನು ಏನನ್ನ ತಿಳ್ಕ, ನಾನು ಮಾತ್ರ ಅವಳನ್ನ ಮಾತಾಡ್ಸಲ್ಲ. ಸರಿ ಆಯ್ತು ಹೇಳಿ, ನಿಮ್ಮ ಮಾಮಂತ ಮಾತಾಡ್ತೀನಿ. ನಾವು ಹೆಂಗಸ್ರು ಹೇಳಿದ್ರೆ ಸೀಟ್ ಬರ್ತಾವೆ. ಹ್ಞೂ ನಮ್ಮ ನಿಮ್ಮ ಮಾಮ್ಗೆ ಹೇಳಿ ಹೇಳಿಸ್ತೀನಿ ಸುಮ್ಕಿರು. ಹ್ಞೂ ನಿಮ್ಮ ಮಾಮಂತ ಮಾತಾಡ್ತೀನಿ, ಅಂತ ಅಂಗಡಿ ತಕ್ಕೋಕ್ನಲ್ಲ ಹೇಳಪ್ಪ, ಎರಡ್ರಾಗ ಒಂದು ತೀರ್ಮಾನ ಮಾಡ್ಕೊಡು ಅಂತ ಹೇಳ್ತೀನಿ. ಅವ್ರು ಹೇಳಿದ್ರೆ ಗಡ್ಸಾಗ ಹೇಳಿದ್ರೆ ಗಂಡು ಸವ ಭಯ ಬರುತ್ತೆ. ಹ್ಞೂ ನಾವು ಹೇಳಿದ್ರೆ ಕೇಳಲ್ಲ. ಹ್ಞೂ ಹಂಗೆ ಹಿಂಗೆ ಅಂತ ನಾವು ಹೇಳೋದೇ ಒಂದು, ಅವ್ರು ಮಾತಾಡೋದೇ ಒಂದು. ಸುಮ್ಮನೆ ಯಾಕೆ ಮಾತಾಡ್ದೋಟು ಇಲ್ಲದ ಜಗಳ ಇಲ್ಲದ ಜಗಳ ಮಾಡ್ಕೊಂಬದ್ ಬೇಡ. ಯಾಕೆ ಜಗಳ ಮಾಡ್ಕೊಂಬದ್ರಿಂದ ಇವತ್ತು ಏನಾಗಂಗೈತಿ? ರೀ ಅಲ್ಲೂ ಇಲ್ಲೂ ಓಡಾಡೋದೆ, ಅವ್ರ ಇವ್ರ ಮಂತಕ್ಕೆ ಬರೀ ಕುಕ್ಕಮ್ಮದೆ, ಅಶಿ ವೈಷ್ಣು ಮಂತಕ್ಕಾಗ್ಲೆಲ್ಲ ಹೋಗದೆ. ಹ್ಞೂ ಅವಳು ಮೊದಲೇ ಒಳ್ಳೆಯವಳಲ್ಲ, ಹೋಗಿ ಅಂಥವಳಿಗೆ ಅದು ಇದು ಹೇಳೋದು, ಅದು ಇದು ಮಾತಾಡೋದು ಅವಳ ತಾಗೆ ಬರೇ ಇದೇನೆ. ಹೋಗ್ತಾಳೆ ಅಂದರೆ ಯಾಕೆ ಕೇಳ್ತೀಯ, ಜನ ಮಂತಾಗಿರಲ್ಲ. ಹ್ಞೂ ಒಟ್ಟು ಹೋಗಿ ಅವರು ಕುರಿ ಎಟ್ಟಿ ತೆಗೆಲ್ಲನ ಓಡಾಡೋದು, ಅವ್ರ ಕುರಿ ಎಲ್ಲನ ಇದು ಮಾಡ್ರಿ ಅಂತ ಹೇಳಿ ಎಲ್ಲನ ಇಲ್ಲದ್ದು ಹೇಳ್ಕೊಟ್ಟವಳಂತ ನೋಡಮ್ಮ ಅವಳಿಗೆ. ಹಾಂ ಅವಳು ಕುರಿ ಎಟ್ಟಿ ತೆಗೆಲ್ಲ ಓಡಾಡ್ತಾ ಇದ್ದಾಳಂತೆ. ಅಲ್ಲ ಗೊಂಬೆಲಾರ ಕೈಗೆ ಸಿಕ್ಕಿದ್ರೆ ಸುಮ್ಮನೆ ಬಿಡ್ತಾರೆ ಅವರು, ಬಿಡಲ್ಲ. ಹ್ಞೂ ಅಲ್ಲ ಅವರು ಎಲ್ಲ ಸಿ ಸಿ ಕ್ಯಾಮ್ರಾ ಹಾಕ್ಸ್ಯಾರಂತೆ, ಸಿಗೆ ಬೀಳಿಲ್ಲ ಮುಡಿ, ಅವಾಗ ಗೊತ್ತಾಗುತ್ತೆ ಅವಳಿಗೆ. ಸಿಗೆ ಬೀಳಿ ಸುಮ್ಕಿರ್, ಹ್ಞೂ ಸಿಗೆ ಬಿದ್ದರೆ ಗೊತ್ತಾಗೋದು ಅಂತ ಮಾಡ್ದಾರು ಯಾವತ್ತೂ ಉದ್ಧಾರ ಆಗಲ್ಲ. ಹ್ಞೂ ಸಿಗೆ ಬೀಳಿ ಸುಮ್ಮನಿರು, ಸಿಗೆ ಬೀಳಿ ಅಂತಲೇ ಇದ್ದೀನಿ ನಾನು. ಹ್ಞೂ ಸಿಗೆ ಬಿದ್ದರೆ ಗೊತ್ತಾಗುತ್ತೆ. ಅಲ್ಲ ಏನೋ ಒಂದಿಷ್ಟು ಭಯ ಇಲ್ದಂಗೆ ಆಡ್ತಾ ಇದ್ದಾಳೆ ಅವಳು. ನಮ್ಮ ಶಿವಾನಿನ ನಾನು ಏನೋ ಅನ್ಕೊಂಡಿದ್ದೆ. ಹ್ಞೂ ಬಿಡು ಅಮ್ಮ ಅಂತಾಳಾದ್ರೆ ಮೆತ್ತನಾಳು ಅಂತ ನಾನು ಅನ್ಕೊಂಡಿದ್ರು. ಹೋದ್ರೆ ಸೆನಕ್ ಮಾತಾಡ್ಸೋಳು, ಕುಕಳತೆ ನಿಂಕಳತೆ ಅಂತ ಹೇಳಿ ಸೆನಕ್ ಮಾತಾಡ್ಸೋಳು. ನಾವು ಅಲ್ಲೇ ಮಾಡ್ಕೊಂಬಲ್ಲ ಅಂತ ಅಂದಿದ್ವಮ್ಮ, ತಿರ್ಗಿ ನಾವು ಯಾಕೆ ಮತ್ನಾಗಿದೆ ಹೋಗಿ ಬಿಡತ್ತ ಮಾಡ್ಕೊಂಬನ ಅಂತ ಮಾಡ್ಕೊಂಡ್ವ. ಹ್ಞೂ ಹೋಗತ್ತೆ. ಅಮ್ಮ ಒಳ್ಳಾಳಲ್ಲ ಹೇಳೋಣ ನಮ್ಮ ರೀತಿ ಏನಾದ್ರು ಒಳ್ಳಾಳಲ್ಲ. ಸಾವುಕಾರಕ್ಕೆ ಬಂದಿರೋದು ನನ್ನೇನೇ ಮಾತಾಡ್ಸಲ್ಲ, ನಾನು ಅದಕ್ಕೆ ಅಲ್ಲೆಲ್ಲೆಲ್ಲಿ ಹೋಗಲ್ಲ. ಹ್ಞೂ ಏನು ಮನೆ ಕಟ್ಟಿರೋದ್ಕೂ ಏನು ಸೀಮೆ ಗಿಲ್ಲದ ಮನೆ ಕಟ್ಟ್ಯಾಳಮ್ಮಂಗೆ ಅದಕ್ಕೆ ಅಲ್ಲೆಲ್ಲ ಹೋದ್ರೆ ಒಟುನು ಇದಾಗುತ್ತೆ, ಗಲೀಜಾಗುತ್ತೆ, ಹಿಂಗೆ ಹಿಂಗೆ ಅಂತಿರ್ತಾಳೆ. ಹ್ಞೂ ನಾನು ಅದಕ್ಕೆ ಅಲ್ಲೆಲ್ಲೆಲ್ಲೂ ಹೋಗಲ್ಲ. ಅವಳ ಮಂತಕ್ಕೆ ನಾನು ಎಲ್ಲೆಲ್ಲೋನು ಹ್ಞೂ ಅಲ್ಲೆಲ್ಲೆಲ್ಲೂ ಕಾಲಿಕ್ಕಿಲ್ಲ, ಮನೆ ಹಂಗೈತೆ ಅಂತಲ್ಲ ನಾನು ನೋಡಿಲ್ಲ. ಹ್ಞೂ ಕರಿತಾಳೆ, ಹ್ಞೂ ಬರೋದೇ ಇಲ್ಲ ನೀನು ಹಂಗೆ ಹಿಂಗೆ ಅಂತಾಳೆ. ಹ್ಞೂ ಅವಳು ಒಳ್ಳಾಳಲ್ಲ ಅವಳು. ಇವಾಗ ಇವಾಗ ಸಾವುಕಾರಕ್ಕೆ ಬಂದಿರೋದಕ್ಕೆ ಬೋಲ್ ದೌಲತ್ತು ಬಂದೈತೆ ಅವಳಿಗೆ. ಋತುವಕ್ಕ ತಿಂಡಿ ತಿಂದ್ರ ತಿಂಡಿ ತಿಂದ್ರ ಅಂತ ಕೇಳ್ತಾ ಇದೆಯಲ್ಲ, ನೀನು ಮಾಡಿದೀಯ? ನೀನು ಎದ್ದಾಗೋದಾಳಲ್ಲ, ಈಗ ಗೊತ್ತಾ ಇದೆಯಮ್ಮ. ಹ್ಞೂ ತಿಂಡಿ ತಿಂದ್ರ ಅಂದರೆ ತಿಂಡಿ ಮಾಡಾರಿಲ್ಲ ಪಾಪ, ಇವಳು ಬಟ್ಟೆ ಒಗಿತಾ ಇದ್ದಾಳೆ, ತಿಂಡಿ ಮಾಡಿಲ್ಲ ಏನಿಲ್ಲ. ಹ್ಞೂ ಯಾರು ಮಾಡ್ತಾರೆ ತಿಂಡಿನ?
ಯಾರು ಮಾಡಿಕ್ತಾರೆ ಇವಾಗ? ಬಂದವಳು ತಾನೆ ನಮ್ಮ ಋತು, ಈ ಮನೆ ಹೆಣ್ಮಗಳು ಮಾಡಿಕ್ಬೇಕು ತಾನೆ. ಮಾಡಿಕ್ಕದ್ಬಿಟ್ಟು ಅಲ್ಲಿ ಇಲ್ಲೂ ಹೋಗ್ತೀಯಲ್ಲಿ ಅವ್ರಿವ್ರ ಮಂತಕ್ಕಿ. ಹ್ಞೂ, ಆ ವೈಷ್ಣವ್ ಮಂತಕ್ಕೆ ಹೋಗೋದು ಆಗ್ಲಲ್ಲನ ಅವ್ರಿವ್ರ ಮಂತಕ್ಕೆ ಹೋಗೋದು, ಬರೀ ಕುಕ್ಕೊಂಡು ಮಾತಾಡೋದು, ಒಂದು ಬದುಕು ಮಾಡಲ್ಲ ಏನಿಲ್ಲ. ಪಾಪ ಈ ಹುಡುಗಿ ಒಬ್ಳೆ ಮಾಡಬೇಕು. ಅಯ್ಯೋ, ನಾನು ಅಮ್ಮಯ್ಯರ ಮಂತಕ್ಕೆ ಹೋಗಿದ್ದೆ, ಅಮ್ಮಯ್ಯ ಹೇಳ್ ಕಳ್ಸಿತ್ತ, ಅದಕ್ಕೇನೆ ಓ ಕಸ ಗಿಸ ಹೊಡೆದು ಎಲ್ಲ ನೆಲ ಒರೆಸ್ಬಾರಮ್ಮ ಮನೆಗೆ ಅಂತೇಳಿ ಹೇಳಿತ್ತು. ಅಮ್ಮಯ್ಯರ ಮಂತಕ್ಕೆ ಹೋಗಿದ್ದೆ ಕಾಣತ್ತೆ. ಹ್ಞೂ, ನಾನೇನೆ ಯಾರ ಮಂತಕ್ಕೇನು ಹೋಗಿಲ್ಲ, ಅಮ್ಮಯ್ಯರ ಮಂತಕ್ಕೆ ಹೋಗಿದ್ದೆ, ಅಲ್ಲಿ ಕೆಲಸ ಇತ್ತು. ಅಮ್ಮಯ್ಯರ ಮಂತಕ್ಕೆ ಹೋಗಿದ್ದೆ ಅಂದ್ರೆ ಹಾಂ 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 ಹಾಂ. ಅಲ್ಲ, ಅಮ್ಮಯ್ಯರ ಮನೆ ಇಲ್ಲೇ ಹತ್ರ ಐತೆ ಅಂತ ಹೇಳಿ ಆಗ್ಲಲ್ಲ ನಿನ್ಗೆ ಯಾವಾಗ ಸರ್ ಬರುತ್ತೆ ಅವಾಗ ಹೋಗ್ಬೋದು ಅಂದ್ಕೊಂಡಿದೀಯ? ಹಾಂ, ಏನು ಇಲ್ಲೇ ಹತ್ರ ಐತೆ, ಹೆಂಗೆ ಬೇಕಂಗೆ ಹೋಗ್ಬೋದು, ಯಾವಾಗ ಬೇಕಾವಾಗ ಅಂತ ಹೇಳಿ ಇದು ಮಾಡ್ತೀಯ? ಹಾಂ, ಅಲ್ಲ, ನಿಮ್ಮ ಅಮ್ಮಯ್ಯರ ಮನೆ ಇಲ್ಲೇ ಐತೆ ಅಂತೇಳಿ ಆಗ್ಲಲ್ಲ ಹೋಗಂಗಿಲ್ಲ, ನೀನು ಯಾಕೆ ಹೋಗಿ ಬದುಕು ಮಾಡ್ಕೊಡ್ಬೇಕು ನಿಮ್ಮ ಅಮ್ಮಗೆ? ಅವಳೆಲ್ಲ ಮಾಡ್ಕೊಂತಾಳೆ. ಓಹೋ, ಆಗ್ಲಲ್ಲ ಅಮ್ಮಯ್ಯರ ಮಂತಕ್ಕೆ ಹೋಗಿ ಇಲ್ಲಿ ಮಾಡಾರ ಯಾರು? ನಿಮ್ಮ ಅಮ್ಮಯ್ಯರ ಮನೆ ಮಾಡಿರಿ, ಇಲ್ಲಿ ಮಾಡಾರ ಯಾರಮ್ಮ? ಏನೋ ನನ್ನ ಹೊಟ್ಟೆ ಹಸ್ಬಿಟ್ಟೈತೆ. ಹ್ಞೂ, ತಿಂಡಿ ತಿನ್ಬೇಕು ಇವಾಗ, ಹೋಗಿ ತಿಂಡಿ ತಿಂತೀನಿ. ಸುಮ್ಮನೆ ಯಾಕೆ ಮಾತಾಡ್ತಾ ಹೋದ್ರೆ ಮಾತು ಜಾಸ್ತಿ ಆಗ್ತಾವೆ, ನನಗೆ ಹೊಟ್ಟೆ ಹಸ್ವಾಗ್ಬಿಟ್ಟೈತೆ. ಹೋಗಿ ನಾನು ತಿಂಡಿ ತಿನ್ನಬೇಕು. ಆಹಾ, ಗಮ್ಮಂತೈತೆ, ಪಲಾವ್ ಇರಬೇಕೇನೋ. ಹ್ಞೂ, ಮಸಾಲೆ ಸ್ಮೆಲ್ ಬರ್ತಾ ಐತೆ. ಉಂಬದ್ ಮಾತ್ರ ಉಂಡು ಬಿಡ್ತಾಳೆ. ಹ್ಞೂ ನೋಡು, ಇವಾಗ ಹೋಗಿ ಹಾಕ್ಕೊಂಡು ತಿಂದ್ಬಿಡ್ತಾಳೆ. ನೀನೇ ಪಾಪ ಕೆಲಸ ಮಾಡ್ದವಳು, ನೀನೇನೇ ತಿಂದಿಲ್ಲ ಇನ್ನಾನ. ಏ, ಉಂಬದ್ ಮಾತ್ರ ಸರಿಯಾಗಿ ಉಂಬ್ತಾಳೆ, ಒಂದು ತಟ್ಟೆ ಅನ್ನ ಒಟ್ಟು ಅದು ಘನವಾಗಿ ಉಂಬ್ತಾಳೆ. ಹ್ಞೂ, ಮಾಡೋದು ಮಾತ್ರ ಆಗಲ್ಲ, ಮಾಡಿಕ್ಕಿರ್ ಘನವಾಗಿ ಉಂಬ್ತಾಳೆ. ತಡಿ, ನೀನು ಮಾಡಿದ್ಯಾ ಪಲಾವ್ ಹಾಕಿರ್ತಿ, ಒಂದು ತಟ್ಟೆ ಜಡಿದು ಬಿಡ್ತಾಳೆ. ಒಟ್ಟು ಮೊಸರು ಬಜ್ಜಿ ಒಂದು ತಟ್ಟೆ ಪಲಾವ್ ಹಾಕ್ಕೊಂಡು ಚಂದಾಗಿ ತಿಂತಾಳೆ. ತಡಿ ನೋಡು, ಹ್ಞೂ ಹೆಂಗೆ ತಿಂತಾಳೆ ಅಂತ. ಏನಿಲ್ಲ, ಅವಳು ಏನು ತಿಳ್ಕೊಂಬಲ್ಲ ನೋಡಪ್ಪ, ನಾನೇನು ಮಾಡಿಕೊಟ್ಟಿಲ್ಲ, ನಾನೇನು ಮನೆಯ ಕೆಲಸ ಮಾಡಿಲ್ಲ, ಏನಿಲ್ಲ, ಹಾಂ ಏನು ಅನ್ಕೊಂತಾರೋ ಏನೋ ಅದೆಲ್ಲ ಇಲ್ಲ. ಹ್ಞೂ, ಮಾಡಲಿ ಮಾಡದೇ ಇರಲಿ, ಸುಮ್ಮನೆ ಬಂದು ಸುಮ್ಮನೆ ಉಂಡು ಬಿಡೋದೇನೆ ಇಕ್ಕೊಂಡು. ಹ್ಞೂ, ಅವಳಿಗೆ ಬೇಕಾ ಸುಮ್ಮನೆ ಇಕ್ಕೊಂಡು ಉಂಡು ಬಿಡ್ತಾಳೆ ಹಂಗವಳು. ಹ್ಞೂ, ಆ ಥರ. ಇಲ್ಲಿ ನೋಡಿ, ಏನೇನು ಅವ್ರೇನು ಅನ್ಕೊಂತಾರೆ ನೋಡು, ನಾನು ಹಿಂಗೆ ನಾನೇನು ಮಾಡಿಲ್ವಲ್ಲ ಹೆಂಗೆ ಇಕ್ಕೊಂಡು ಉಂಬನ ಅಂತ ನಮ್ಗೊಂಥರ ಅನಿಸುತ್ತೆ. ಅವಳು ಏನಿಲ್ಲ, ಹ್ಞೂ ಇವಾಗ ನೋಡು, ಒಂದು ತಟ್ಟೆ ಪಲಾವ್ ಹಾಕ್ಕೊಂಡು ತಿಂದುಬಿಡ್ತಾಳೆ, ಸುಮ್ಮನೆ ಏನು ಕೇಳಲ್ಲ. ಸುಮ್ಮನೆ ಯಾರನ್ನ ಮಾಡಿಕ್ಲಿ ಸುಮ್ಮನೆ ಉಂಬದು ಮಾತ್ರ ಕಲಿತಾಳೆ. ನಮ್ಮಮ್ಮ ಹೋಟ್ಲ ತರುತ್ತೆ, ಅಲ್ಲಿ ತರುತ್ತೆ, ಇಲ್ಲಿ ತರುತ್ತೆ ಅಂತೇಳಿ ಹೋಟ್ಲಗಳು ತಿಂಬಲ್ಲ ಏನಿಲ್ಲ, ಭಾಳ ಗತಿಯಾಗಿರಲ್ವಂತೆ, ಚೆನ್ನಾಗೇ ಮಾಡಲ್ವಂತೆ ಒಂದಿಷ್ಟು. ಯಾರು ತಿಮ್ ತತ್ ತಂದ್ರೂ ತಿಂಬದೇ ಇಲ್ಲ. ಹ್ಞೂ, ಇಲ್ಲಿ ನಮ್ಮ ಮನೆಯವ್ರದ್ದು ಬಗಸ್ತಾಳೆ ಅಡುಗೆ ಎಲ್ಲ. ಆ ಅಮ್ಮ ಇನ್ನೇನು ಮನೆಯಾಗೆ ಸಾರೂ ಮಾಡಲ್ಲ, ಯಾತು ಮಾಡಲ್ಲ. ಹ್ಞೂ, ಅವರೊಬ್ಬರೇ ಅಲ್ಲೇ ಇಲ್ಲಿ ತಿನ್ಕೊಂಡು ನೋಡವ್ರು ಹೆಂಗಾಗ್ಯವ್ರೆ. ಏ ಏಳು ಏಳು ಹಂಗೆ ಎರಡು ಸಲ ಅದಕ್ಕೆ ಬಂದು ಇಲ್ಲಿ ಕುಕ್ಲ ಕುಕ್ತಾಳೆ. ಹ್ಞೂ, ಹೋಟ್ಲಗಳು ತಿಂದು ತಿಂದು ಬೇಜಾರಾಗೈತಲ್ಲ ಅದಕ್ಕೆ. ನಮ್ಮ ತಮ್ಮ ಎಲ್ಲ ವಿಷಯ ಹೇಳ್ತು. ಅವ್ರ ಮಾಮಂತ ಮಾತಾಡಿ ಇವಳಿಗೆ ಏನು ಮಾಡ್ಬೇಕಪ್ಪ ಫಸ್ಟ್ ಅದನ್ನ ಮಾಡಿ ಕಳಿಸ್ಬೇಕು, ಇಲ್ಲಾಂದ್ರೆ ಹಿಂಗೆ ಇದ್ರೆ ಆಗಲ್ಲ. ಬಂದು ಒಂಬತ್ತು ಮಾತ್ರ ಉಂಡು ಬಿಡ್ತಾಳೆ. ಹಾಂ, ಈ ಹುಡುಗಿ ಮಾಡ್ಬೇಕೆಲ್ಲ ನೋಡ್ತಾ ಇರ್ರಿ ನೀವು, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.